Sri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ವೀಣಾ ಸುಧೀಂದ್ರ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ವೀಣಾ ಅವರೇ, ನಮ್ಮ ಖಾನಾವಳಿಗೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ನಮಸ್ಕಾರ.
ಓಕೆ, ಇವತ್ತು ಖಾನಾವಳಿಯಲ್ಲಿ ಏನು ಅಡುಗೆ ಮಾಡ್ತಾ ಇದ್ದೀರಾ?
ನಾನಿವತ್ತು ಮಸಾಲಾ ಪಾವ್‌ಬಾಜಿ ಸ್ಯಾಂಡ್‌ವಿಚ್ ಮತ್ತು ಚೆರಿ ಕೇಕ್ ಸ್ಮೂತಿ ಅಥವಾ ಮಿಲ್ಕ್ ಶೇಕ್ ಮಾಡ್ತಾಯಿದ್ದೀನಿ.
ಹ್ಮ್ ಹ್ಮ್ ಓಕೆ, ಎರಡು ಮಾಡ್ತಾ ಇದ್ದೀರಾ.
ಹಾಂ, ಮೊದಲು ಮಸಾಲಾ ಪಾವ್‌ಬಾಜಿ ಸ್ಯಾಂಡ್‌ವಿಚ್ ಮಾಡ್ತಾಯಿದ್ದೀನಿ.
ಫಸ್ಟ್ ಯಾವ್ದು ಮಾಡ್ತಾ ಇದ್ದೀರಾ? ಓಕೆ, ಇದು ಮಸಾಲಾ ಪಾವ್ ಭಾಜಿ ಸ್ಯಾಂಡ್ವಿಚಾ?
ಸ್ಯಾಂಡ್‌ವಿಚ್, ಹೌದು.
ಓಕೆ, ಏನೆಲ್ಲ ಸಾಮಗ್ರಿಗಳು ಬೇಕು ಅದಕ್ಕೆ?
ಇದಕ್ಕೆ ಬೇಕಾಗುವಂಥ ಸಾಮಗ್ರಿಗಳು ಅಂದರೆ ಬೆಣ್ಣೆ, ಟೊಮೆಟೊ, ಸೌತೆಕಾಯಿ, ಬೆಳ್ಳುಳ್ಳಿ, ಅಚ್ಚ ಖಾರದ ಪುಡಿ, ಚಾಟ್ ಮಸಾಲ, ಪಾವ್‌ಬಾಜಿ ಮಸಾಲ, ಅರಿಶಿಣ, ಕೊತ್ತಂಬರಿ ಸೊಪ್ಪು, ತರಕಾರಿಗೆ ಈರುಳ್ಳಿ, ಟೊಮೆಟೊ, ದೊಣ್ಣೆಮೆಣಸಿನ್ಕಾಯಿ.
ಹ್ಮ್ ಓಕೆ, ಇದನ್ನ ಏನು ಮಾಡ್ಕೊಂಡಿದ್ದೀರಾ ವೀಣಾ? ಅಂದರೆ ಹುರ್ಕೊಂಡಿದ್ದೀರಾ ಆಲ್ರೆಡಿ? ಏನು ಯಾವ ಥರ ಇದನ್ನ ಮಾಡಿದ್ದೀರಾ?
ಇಲ್ಲ, ನಾನೇನು ಮಾಡಿದ್ದೀನಿ ಅಂದರೆ, ಇದು ನಾವು ಈ ಸಾಧಾರಣವಾಗಿ ಮಾಡುವಂಥ ಪಾವ್‌ಬಾಜಿಗೆ ಆ ಪಾವ್‌ಬಾಜಿ ಥರ ಅಲ್ಲ ಇದು.
ಹ್ಮ್ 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 ಹ್ಮ್
ನಾವು ಸಾಧಾರಣವಾಗಿ ಮಾಡೋ ಪಾವ್‌ಬಾಜಿಗೆ ಎಲ್ಲ ಥರ ತರಕಾರಿಗಳನ್ನು ಹಾಕ್ತೀವಿ.
ಹ್ಮ್ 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 ಹ್ಮ್
ಆದರೆ ಇದಕ್ಕೆ ನಾನು ಸ್ಯಾಂಡ್‌ವಿಚ್ ಮಾದರಿನಲ್ಲಿ ಮಾಡ್ತಾ ಇರೋದ್ರಿಂದ ಇದಕ್ಕೆ ನಾನು ಬರೀ ಈರುಳ್ಳಿ, ಟೊಮೆಟೊ ಮತ್ತು ದೊಣ್ಣೆಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ.
ಹ್ಮ್ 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 ಅಲ್ಲ, ಇದನ್ನ ಹುರ್ಕೊಂಡಿದ್ದೀರಾ ಕೇಳಿದೆ ನಾನು.
ಇಲ್ಲ, ಹಸಿ, ಇದಿಷ್ಟು ಹಸಿ.
ಇದಿಷ್ಟು ಹಸಿನೇ?
ಈಗ ಹುರ್ಕೋಬೇಕು.
ಮತ್ತೇನು? ಓಕೆ, ಏನು ಕೊತ್ತಂಬರಿ ಸೊಪ್ಪು ಹಾಕಿದ್ದೀರಾ ಸ್ವಲ್ಪ?
ಹೌದು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ.
ಓಕೆ, ಆ ಮಿಶ್ರಣ ಇಟ್ಬಿಟ್ಟಿದ್ದೀರಾ.
ಹೌದು, ಮಿಶ್ರಣ ಇಟ್ಟಿದ್ದೀನಿ.
ಓಕೆ, ಸರಿ, ಹಾಗಾದರೆ ಶುರು ಮಾಡೋಣಲ್ಲ. ಏನು ಬೇಕಿವಾಗ?
ಖಂಡಿತ. ಈಗ ನನಗೊಂದು ಫ್ರೈಯಿಂಗ್ ಪ್ಯಾನ್ ಕೊಡಿ.
ಓಕೆ, ಒಲೆ ಹಚ್ಕೊಳ್ತೀರಾ?
ಹಾಂ,
ಇದಿವಾಗ ಪಾವ್ ಭಾಜಿ ಮತ್ತು ಸ್ಯಾಂಡ್‌ವಿಚ್ ಎರಡು ಅಲ್ವಾ?
ಸ್ಯಾಂಡ್‌ವಿಚ್, ಹೌದು
ಯೂಶಲಿ ಪಾವ್ ಭಾಜಿ ಕೇಳಿರ್ತೀವಿ, ಇದು ಪಾವ್ ಭಾಜಿ ಸ್ಯಾಂಡ್‌ವಿಚ್ ಅಂತ ಹೇಳಿದ್ರಿ.
ಹೌದು. ಇದನ್ನ ನಾನು ಸ್ಯಾಂಡ್ ಪಾವ್ ಭಾಜಿಗೆ ಅಂತಂದರೆ ಭಾಜಿಗೆ ಸಾಧಾರಣವಾಗಿ ಒಂದು ಗ್ರೇವಿ ಥರ ಬರುತ್ತೆ.
ಓಕೆ, ಕರೆಕ್ಟ್. ಹಾಂ ಹಾಂ ಹಾಂ,
ಆದರೆ ಇದನ್ನು ನಾನು ಸ್ವಲ್ಪ ಬೇರೆ ರೀತಿಯಲ್ಲಿ ಮಾಡ್ತೀನಿ, ಸ್ಯಾಂಡ್‌ವಿಚ್ ಥರ ತಿನ್ನೋ ರೀತಿನಲ್ಲಿ ಮಾಡ್ತೀನಿ ನಾನು ಇದನ್ನ.
ಓಕೆ, ಹಾಗಾಗಿ ಹ್ಞೂ ಹ್ಞೂ ಓಕೆ, ಸರಿ. ಎಣ್ಣೆ ಬೇಕಾ ಅದಕ್ಕೆ?
ಇಲ್ಲ, ಬೆಣ್ಣೆ ಬೇಕು, ಬೆಣ್ಣೆ ಇಟ್ಕೊಂಡಿದ್ದೀನಿ.
ಓ ಹೌದಾ?
ಹಾಂ, ಅವನ್ನ ನಾವು ಬೆಣ್ಣೆನಲ್ಲಿ ಫ್ರೈ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆದರೆ ನಾನು ಇವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ, ಈ ಬೆಣ್ಣೆ ಹಾಕ್ಬಿಟ್ಟು ಇವಾಗ ಆ ತರಕಾರಿಗಳನ್ನ ಕೊಡಿ.
ಹ್ಞೂ ಹ್ಞೂ ಇದೇನಾ ಮಿಶ್ರಣ ಎಲ್ಲ ತೊಗೊಂಡ್ಬಿಟ್ಟಿದ್ದೀರಲ್ಲ?
ಹೌದು ಹೌದು, ಮಿಶ್ರಣ ಕೊಡಿ. ಹಾಗೆ ಒಂದು ಸೌಟ್ ಕೊಡಿ.
ಇದೇನು ಆಗ್ಬೋದಲ್ಲ ಬರೋದು?
ಹಾಂ ಹಾಂ, ಈಗೇನು ಮಾಡ್ತಾಯಿದ್ದೀನಿ ನಾನು, ಈ ಎಲ್ಲ ಮಿಶ್ರಣನೂ ಇದಕ್ಕೆ ಸೇರಿಸ್ಕೊತಿದ್ದೀನಿ.
ಹ್ಞೂ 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 ಹ್ಞೂ
ಸ್ವಲ್ಪ ಬೆಳ್ಳುಳ್ಳಿ ಕೊಡಿ.
ಓಕೆ.
ಮತ್ತು ಅಲ್ಲಿ ಅಚ್ಚ ಖಾರದ ಪುಡಿ ಇದೆಯಲ್ಲ, ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಸೇರಿಸಿ ಕೊಡ್ತೀರಾ?
ಹ್ಞೂ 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 ಇದಕ್ಕೆ ನೀರು ಹಾಕಬೇಕಾ?
ಇಲ್ಲ, ಸ್ವಲ್ಪ ಒಂದು ಸ್ಪೂನ್ ಹಾಕಿ ಇದಕ್ಕೆ.
ಒಂದು ಸ್ಪೂನ್ ಹಾಕ್ಲಾ ಇದಕ್ಕೆ?
ಹಾಂ
ಅದಕ್ಕೆ ನೀರು ಹಾಕಬೇಕಾ?
ಹೌದು, ಒಂದು ಚೂರು ನೀರು ಹಾಕಿ ಪೇಸ್ಟ್ ಥರ ಮಾಡೋಣ.
ಹ್ಞೂ ಹ್ಞೂ ಓಕೆ, ಹಾಗೆ ಅಚ್ಚ ಖಾರದ ಪುಡಿ ಹಾಕಲ್ವಾ?
ಇಲ್ಲ, ಯಾಕೆಂದರೆ ನೀವು ಈ ಥರ ಪೇಸ್ಟ್ ಹಾಕಿದಾಗ ಅದರ ಬಣ್ಣ ತುಂಬ ಒಂಥರ ನ್ಯಾಚುರಲ್ ಆಗಿ ಬರುತ್ತೆ, ಅಂದರೆ ತುಂಬ ಸಹಜವಾಗಿ ಕೆಂಪಿನ ಬಣ್ಣ ಬರುತ್ತೆ.
ಹ್ಞೂ ಹ್ಞೂ ಹ್ಮ್ ಹ್ಮ್ ನೀರು ಹಾಕಿದ್ರಾ ಪೇಸ್ಟ್ ಮಾಡಿದ್ರೆ?
ಹೌದು, ನೀರು ಹಾಕಿ ಪೇಸ್ಟ್ ಮಾಡಿದ್ರೆ. ಈಗ ನಾನಿಲ್ಲಿ ಅಚ್ಚ ಮೆಣಸಿನ ಪುಡಿನ ಪೇಸ್ಟ್ ಮಾಡಿದ್ದೀನಿ. ಇಲ್ಲ ಅಂದರೆ ಈ ಮೆಣಸಿನಕಾಯಿ ಬರುತ್ತಲ್ಲ, ಕೆಂಪು ಮೆಣಸಿನಕಾಯಿ, ಅದನ್ನು ಕೂಡ ನೆನೆಸಿಟ್ಟು ನಾವು ಮಿಕ್ಸಿನಲ್ಲಿ ಅದನ್ನು ಡ್ರೈ ಪೇಸ್ಟ್ ಮಾಡ್ಕೋತೀವಿ.
ಹ್ಮ್ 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 ಗ್ರೈಂಡ್ ಮಾಡಿ ಪೇಸ್ಟ್ ಮಾಡ್ಬೋದು.
ಹೌದು
ಓಕೆ ಓಕೆ. ಅದು ಮಾಡೋದು ನೀವು ಹೇಳಿದಾಗೆ ಕಲರ್ಗೋಸ್ಕರನಾ?
ಹೌದು ಹೌದು.
ಓಕೆ. ಹ್ಮ್
ಯಾಕೆಂದರೆ ನೀವು ಯಾವುದೇ ರೀತಿಯ ಅಚ್ಚ ಖಾರದ ಪುಡಿ ಹಾಕಿದ್ರೂ ಸೇ ರುಚಿ ಅದೇ ಥರ ಬರುತ್ತೆ. ಆದರೆ ಇದನ್ನು ಹಾಕಿದಾಗ ಇನ್ನೂ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಸಹ.
ಓಕೆ ಓಕೆ. ಈಗ ಚೆನ್ನಾಗಿ ಫ್ರೈ ಆಗಿದೆಯಾ?
ಆಗಿದೆ. ಸ್ವಲ್ಪ ಪಾವ್ ಭಾಜಿ ಮಸಾಲ ಕೊಡಿ.
ಹ್ಮ್ ಹ್ಮ್ ಇದರಲ್ಲಿ ಯಾವುದು ಪಾವ್ ಭಾಜಿ ಮಸಾಲ ಇದಾ?
ಇದು ಹಾಂ
ಹ್ಮ್. ಸೊ ರೆಗ್ಯುಲರ್ ಆಗಿ ಪಾವ್ ಭಾಜಿ ಮಸಾಲ ಅಂತ ಇರುತ್ತಲ್ಲ, ಅದನ್ನೇ ಹಾಕೊಳ್ಳೋದಾ?
ಹೌದು,
ಹ್ಮ್ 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 ಪಾವ್ ಭಾಜಿ ಮಸಾಲ, ಸರಿ.
ರೆಗ್ಯುಲರ್ ಪಾವ್ ಭಾಜಿ ಮಸಾಲ. ಹೌದು
ಓಕೆ. ಹಾಂ, ನೀವು ಅದು ಪೇಸ್ಟ್ ಹಾಕಲಿಲ್ಲ ಅಲ್ಲ, ಅದೀಗ ಹಾಕೋದಾ?
ಹೌದು ಹೌದು.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಕೊತ್ತಂಬರಿ ಸೊಪ್ಪು.
ಹ್ಮ್ ಹ್ಮ್ ಸೊ ಈ ಥರ ಏನೇನೋ ವೇರಿಯೇಷನ್ಸ್ ಎಲ್ಲ ಮಾಡ್ತಾ ಇರ್ತೀರಾ ಮನೆಯಲ್ಲಿ?
ಹೌದು
ಪಾವ್ ಭಾಜಿ ಸ್ಯಾಂಡ್ವಿಚು ಅಥವಾ ಇನ್ನೊಂದೇನೋ ಸ್ಯಾಂಡ್ವಿಚ್ ಅಂತ ಇನ್ನೊಂದು ಒಂದ್ಸತಿ ಮಾಡಿದ್ರಿ ಒಂದು ಲಾಸ್ಟ್ ಟೈಮ್ ಬಂದಾಗ ಉತ್ತಪ್ಪ ಸ್ಯಾಂಡ್ವಿಚ್.
ಹೌದು, ಉತ್ತಪ್ಪ ಸ್ಯಾಂಡ್ವಿಚ್.
ಏನೇನೋ ಒಂದೊಂದು ಟ್ವಿಸ್ಟ್ ಕೊಡ್ತಾ ಇದ್ದೀರಾ ಪ್ರತಿಯೊಂದಕ್ಕೂ.
ಹೌದು,
ಯಾರಿಗೋಸ್ಕರ ಇದು? ಮಗಂಗೋಸ್ಕರ ಅಥವಾ ನಿಮ್ಗೋಸ್ಕರನಾ ಅಥವಾ ಮನೆಯವ್ರಿಗೋಸ್ಕರನಾ, ಹೇಗೆ ಇದು?
ಮೊದಲು ಮಗನಿಗೋಸ್ಕರ, ಆಮೇಲೆ ನನಗೆ ನಮ್ಮ ಯಜಮಾನ್ರಿಗೋಸ್ಕರ.
ಹ್ಮ್ ಹ್ಮ್ ಹಾ ಹಾ ಅಂತೂ ಮಕ್ಕಳಿಗೋಸ್ಕರ ಏನೇನೋ ಸರ್ಕಸ್ ಮಾಡಬೇಕು, ತಿನ್ಬೇಕು ಅಂತ.
ಹೌದು ಹೌದು ಹೌದು. ಈಗಿದು ತಯಾರಿದೆ.
ಹ್ಮ್ ಹ್ಮ್
ನನಗೆ ಪಾವು ಮತ್ತು ಒಂದು ಚಾಕು ಕೊಡಿ.
ಈಗ ಹಾಕಿರೋದೆಲ್ಲ ಆಯ್ತಾ? ಈಗ ಇದಿವಾಗ ಪಾವ್ ತಗೊಂಡಿದ್ದೀರಾ.
ಹಾಂ, ಎಲ್ಲ ಆಯಿತು. ಹಾಂ,
ಇದು ರೆಗ್ಯುಲರ್ ಪಾವ್ ಸಿಗುತ್ತಲ್ಲ ಅಂಗಡಿಯಲ್ಲಿ, ಅದೇನೆ ಅಲ್ವಾ?
ಹೌದು ಮೇಡಮ್.
ಹ್ಮ್
ಈಗ ಇದನ್ನು ನಾನು ಮಧ್ಯಕ್ಕೆ ಕಟ್ ಮಾಡ್ತಾಯಿದ್ದೀನಿ.
ಹ್ಮ್ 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 ಸೊ ಇದು ಮಸಾಲೆ ಎಲ್ಲ ಅದಕ್ಕೆ ಆಗ್ಬೇಕು ಅಲ್ವಾ ಪಾವ್ಗೆ?
ಹೌದು ಹೌದು ಹೌದು
ಈಗ ಎಲ್ಲ ಅಂದ್ರೆ ಚೆನ್ನಾಗಿ ಅದಕ್ಕೆಲ್ಲ ಹಾಕ್ಬಿಟ್ಟಿದ್ದೀರಾ ಮಸಾಲೆ ಮಾಡಿದ್ದನ್ನ ಅಲ್ವಾ?
ಹೌದು.
ಇನ್ನೇನು ಮಾಡ್ಕೊಳ್ಳೋದು?
ಇವಾಗ ಇದನ್ನ ಸ್ಯಾಂಡ್ವಿಚ್ ಥರ ನಾವು ತಿಂತೀವಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನನಗೀಗ ಇದಕ್ಕೆ ಸೌತೆಕಾಯಿ, ಹೆಚ್ಚಿಟ್ಟಂಥ ಟೊಮೆಟೊ ಮತ್ತು ಚಾಟ್ ಮಸಾಲ ಬೇಕು.
ಹ್ಮ್ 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 ಇದು ಮೂರು.
ಹೌದು
ಓಕೆ. ಇದು ಸೌತೆಕಾಯಿನ ಸಿಪ್ಪೆ ತೆಗೆದು ಸಿಪ್ಪೆ ತೆಗ್ದಿದ್ದೀರಲ್ವಾ, ಕಟ್ ಮಾಡ್ಕೊಂಡಿದ್ದೀರಾ.
ಹೌದು ಹೌದು
ಅಂದರೆ ಇವಾಗೆಲ್ಲ ಬೆಂದಿರೋದು, ಇದನ್ನ ಹಸಿದು ಹಾಕೋದಾ?
ಹೌದು
ಹೌದಾ? ಅದೊಂಥರ ಏನೋ ಡಿಫ್ರೆಂಟ್ ಕಾಂಬಿನೇಷನ್.
ಹೌದು.
ನನ್ಗೆ ಯಾಕೋ ಡೌಟ್ ಆಗ್ತಾ ಇದೆ, ನೀವೆಲ್ಲೋ ನಿಮ್ದೇನೋ ಬೇಕ್ರಿನೋ ಹೋಟ್ಲೋ ಅಥವಾ ಏನಾದರೂ ಚಾಟ್ ಅಂಗಡಿ ಇದೆಯಾ ನಿಮ್ಮದು?
ಇಲ್ಲ ಇಲ್ಲ, ಖಂಡಿತ ಇಲ್ಲ.
ಯಾಕಂದರೆ ಎಲ್ಲದಕ್ಕೂ ಒಂದೊಂದು ಟ್ವಿಸ್ಟ್.
ನಾನು
ಎರಡು ಮೂರು ಸತಿ ನಿಮ್ಮನ್ನ ನಾನು ಮಾತಾಡ್ಸಿದ್ದೀನಿ ಖಾನಾವಳಿಯಲ್ಲಿ, ಯಾವಾಗಲೂ ಅದಕ್ಕೆ ಏನೇನೋ ಹೆಸರು ಇಟ್ಬಿಟ್ಟು ಆ ಥರನೇ ಮಾಡ್ತಾ ಇದ್ದೀರಾ, ಹೇಗೆ ಅದು?
ಇಲ್ಲ, ನಾನು ನಿಮಗೆ ಮುಂಚೆನೇ ಮೊದಲೇ ತಿಳಿಸಿದ ಹಾಗೆ ನಾನು ನಿರೂಪಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ, ರಂಗಭೂಮಿಯಲ್ಲೂ ಇದ್ದೀನಿ.
ಹ್ಮ್ ಹ್ಮ್
ಆದರೆ ಇವಾಗ ನಾನು ಮೊದಲು ಸೇರಿದ್ದು ನಮ್ಮ ರಮಣ ಮಹರ್ಷಿ ಸೆಂಟರ್ ಫಾರ್ ಲರ್ನಿಂಗಲ್ಲಿ ನಾನು ಒಬ್ಬ ಕಲಾವಿದೆಯಾಗಿ ಮತ್ತು ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ.
ಹ್ಮ್ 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 ಓ, ಈ ಫುಡ್ ಇಂಡಸ್ಟ್ರಿಯಲ್ಲಿ ಇಲ್ಲ?
ನಾ ಖಂಡಿತ ಇಲ್ಲ, ಇದೇನಿದ್ರು ನನ್ನ ಒಂದು ಇಷ್ಟದಿಂದ ಮಾಡುವಂಥ ಒಂದು ಕೆಲಸ ಅಷ್ಟೇ, ಪ್ಯಾಷನ್.
ಓಕೆ. ಹ್ಮ್ ಹ್ಮ್ ಓಕೆ, ಅದೊಂದು ಇಷ್ಟದಿಂದ ಮನೆಯವರಿಗೋಸ್ಕರ ಒಂದು ಪ್ಯಾಷನ್ ಅಂತ ಈ ಥರ ಒಂದು ಅದಕ್ಕೆ ಟ್ವಿಸ್ಟ್ ಕೊಡೋದೇ ನಿಮಗೆ ಖುಷಿನಾ?
ಹೌದು ಹೌದು ಅಷ್ಟೇ.
ಇರಲಿ ಇರಲಿ, ಎಲ್ಲ ಜನರು ಚೇಂಜ್ ಕೇಳ್ತಾರೆ, ನೀವು ಹೇಳ್ತೀರಾ ಮಗನೂ ಚೇಂಜ್ ಕೇಳ್ತಾನೆ ಅಂತ ಮಾಡ್ತಾ ಇದ್ದೀರಾ.
ಹೌದು. ಹ್ಞೂ
ಓಕೆ, ಈಗ ಏನು ಇದು ಸಣ್ಣ ಸೌತೆಕಾಯಿ ಕಟ್ ಮಾಡ್ಕೊಂಡಿದ್ದೀರಾ, ಇದು ಟೊಮ್ಯಾಟೊ.
ಸೌತೆಕಾಯಿ. ಹೌದು ಹೌದು,
ಓಕೆ, ಬೇರೆ ಇನ್ನೂ ಹಸಿ ತರಕಾರಿಗಳೆಲ್ಲ ಹಾಕ್ಬೋದಾ?
ಖಂಡಿತ ಹಾಕ್ಬೋದು. ಕ್ಯಾರೆಟ್ ಹಾಕಬಹುದು, ಆಮೇಲೆ ಆಲೂಗಡ್ಡೆ ಹಾಕಬಹುದು, ಬೇಯಿಸಿದಂಥ ಆಲೂಗಡ್ಡೆ ಹಾಕ್ಬೋದು.
ಹ್ಮ್ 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 Okay okay. ನಿಮ್ದಲ್ಲಿ ಜಾಬ್ ಅಂದ್ರೆ ಏನಲ್ಲಿ? ಆಶ್ರಮ ಆಶ್ರಮದಲ್ಲಿ ವರ್ಕ್ ಮಾಡೋದಾ ರಮಣ ಏನದು?
ಇಲ್ಲ, ಆಶ್ರಮ ಅಂತಲ್ಲ, ರಮಣರ ಒಂದು ತತ್ವಗಳನ್ನು, ಅವರ ಒಂದು ಟೀಚಿಂಗ್ಸ್ನ ನಾವು ಸ್ಕೂಲ್ಗಳಲ್ಲಿ ಮಕ್ಕಳಿಗೆ ಹೋಗಿ ನೃತ್ಯ, ನಾಟಕ, ಹಾಡಿನ ಮೂಲಕ ಹೇಳ್ಕೊಡ್ತೀವಿ.
ಹ್ಮ್ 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 ಓಕೆ ಓಕೆ, ಆ ಥರ ಒಂದು ಮೆಸೇಜ್ ಕೊಡೋದು ನೃತ್ಯದ ಮೂಲಕ, ಅಭಿನಯದ ಮೂಲಕ ಅಂತ.
ಹೌದು, ಹಾಂ, ಹೌದು ಹೌದು.
ಓಕೆ.
ಅದು ಅಲ್ಲದೆ ಇದೊಂದು ನಮ್ಮದು ಎನ್ ಜಿ ಒ ಅಂತಾರಲ್ಲ ಹಾಗೆ, ನಾವು ಇಲ್ಲಿ ನಾವು ಯಾವುದೇ ಒಂದು ನಾನ್ ಪ್ರಾಫಿಟಬಲ್ ಆರ್ಗನೈಸೇಷನ್ ಅದು.
ಹ್ಮ್ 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 ಹಾಂ ಹಾಂ ಹಾಂ
ನಾವು ಮಕ್ಕಳಿಗೆ ಸಾಧಾರಣವಾಗಿ ನಾವು ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಹೋಗ್ಬಿಟ್ಟು ಫ್ರೀಯಾಗಿ ಅವರಿಗೆ ಈ ಒಂದು ವ್ಯಾಲ್ಯೂ ಎಜುಕೇಷನ್, ಮೌಲ್ಯಾಧಾರಿತ ಶಿಕ್ಷಣ ಅಂತ ಏನು ಹೇಳ್ತೀವಿ ಅದನ್ನು ಕಲಿಸ್ಬಿಟ್ಟು ಬರ್ತೀವಿ.
ಹಾಂ ಹಾಂ ಹೌದಾ? ಓಕೆ. ಹ್ಮ್ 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 ಅಂದರೆ ನೀವೇನು ಚಾರ್ಜ್ ಮಾಡೋದಿಲ್ಲ ಗೌರ್ಮೆಂಟ್?
ಇಲ್ಲ ಇಲ್ಲ,
ಓಕೆ, ಅಂದರೆ ಅವ್ರಿಗೂ ಸಹ ನಾ ಅಭಿನಯ ಎಲ್ಲ ಹೇಳ್ಕೊಡ್ತೀರಾ?
ಹೌದು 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 ಹೌದು
ನಾಟಕ ಮಾಡೋದು, ನೃತ್ಯ ಮಾಡೋದು ಫ್ರೀ ಆಫ್ ಕಾಸ್ಟ್. ಓ, ತುಂಬ ಒಳ್ಳೆ ಕೆಲಸ, ಸಮಾಜಮುಖಿ ಕಾರ್ಯ ಅಂತಲೇ ಹೇಳ್ಬೋದು.
ಹೌದು.
ಯಾವ ಥರ ಸ್ಕೂಲನ್ನು ಸೆಲೆಕ್ಟ್ ಮಾಡ್ತೀರಾ ಆದರೆ?
ಈ ನಾವು ಸಂಜಯ್ ನಗರದಲ್ಲಿ ಇರೋದ್ರಿಂದ ಗೆದ್ದಲಹಳ್ಳಿ ಅಂತ ನಮ್ಮ ಮನೆ ಹತ್ರನೇ ಇನ್ನೊಂದು ಏರಿಯಾ ಇದೆ, ಅಲ್ಲಿ ಗೆದ್ದಲಹಳ್ಳಿ ಗೌರ್ಮೆಂಟ್ ಸ್ಕೂಲ್ ಅಂತ ಇದೆ, ಅಲ್ಲಿಗೆ ಹೋಗ್ತೀವಿ.
ಹ್ಮ್ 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 ಓಕೆ.
ಇನ್ನೊಂದು ಮಂಜುನಾಥ ಪ್ರೈಮರಿ ಸ್ಕೂಲ್ ಅಂತ ಕೂಡ ಇದೆ, ಅಲ್ಲಿಗೂ ಹೋಗ್ತೀವಿ.
ಹ್ಮ್ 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 ಓಕೆ, ಅಂದರೆ ಎಲ್ಲಿ ಹತ್ರದಲ್ಲಿ ಯಾವುದಾದ್ರೂ ಸ್ಕೂಲ್ ಇದೆ, ಬಡ ಮಕ್ಕಳಿದ್ದಾರೆ, ಅವ್ರಿಗೆ ಏನಾದರೂ ಒಂದು ಹೆಲ್ಪ್ ಮಾಡಬೇಕು ಅಂತ ಮಾಡ್ತಾ ಇದ್ದೀರಾ.
ಇಲ್ಲಿ ಹೌದು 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 ಹೌದು
ಓಕೆ, ಬಹಳ ಒಳ್ಳೆಯ ಕೆಲಸ. ಇತ್ತೀಚೆಗೆ ಎಲ್ಲರೂ ಪ್ರಾಫಿಟ್ಟೇ ಮಾಡಬೇಕು ಅಂತ ಯೋಚನೆ ಮಾಡುವ ಒಂದು ಮೆಂಟಾಲಿಟಿ ಎಲ್ಲರ ಜನರಲ್ಲಿ ಅಂತ ಒಳ್ಳೆ ಕಾರ್ಯ ಮಾಡ್ತಾ ಇದ್ದೀರಾ.
ಹೌದು
ಓಕೆ ಓಕೆ, ಸೊ ಇದಿವಾಗ ಇಷ್ಟು ಹಾಕಿದರೆ ಆಯ್ತಾ ಇವಾಗ?
ಹೌದು. ಆಮೇಲೆ ಸ್ವಲ್ಪ ಚಾಟ್ ಮಸಾಲ ಕೊಡಿ.
ಓಕೆ, ಹಾಂ, ಅದೊಂದು ಮಾತಾಡುವ ಭರದಲ್ಲಿ.
ಹೌದು, ಅದೊಂದು ಬಾಕಿ ಇತ್ತು ಮಾತಾಡೋ ಭರದಲ್ಲಿ.
ಓಕೆ.
ಇಲ್ಲ, ಇದು ಸ್ಪೂನ್ ಬೇಡ, ಹಾಗೆ ಚಿಟಿಕೆಯಾಗಿ ಉದುರಿಸ್ಬೇಕಿದ್ನ ಹೀಗೆ.
ಹ್ಞೂ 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 ಓಕೆ. ಇದು ರೆಗ್ಯುಲರ್ ಚಾಟ್ ಮಸಾಲೆ ಅಂತ ಸಿಗತ್ತಲ್ಲ ಅದನ್ನೇ.
ಹೌದು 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 ಹೌದು,
ಇದನ್ನೆಲ್ಲ ಮನೇಲಿ ಮಾಡಕ್ಕೆ ಟ್ರೈ ಮಾಡಲಿಲ್ವಾ ನೀವು? ಹ್ಞೂ ಹ್ಞೂ
ಮಾಡಬಹುದು, ಆದರೆ ಸಮಯದ ಅಭಾವ.
ಹಾಂ ಹಾಂ ಹಾಗೆ. ಹ್ಞೂ ಹ್ಞೂ ನಿಂಬೆಹಣ್ಣಿನ ಹಾಕಲ್ವಾ?
ಇಲ್ಲ, ಬೇಡ.
ಬೇಡ ಅನ್ಸುತ್ತೆ. ಹ್ಞೂ ಹ್ಞೂ
ಈಗ ಚಾಟ್ ಮಸಾಲದಲ್ಲಿ ನಿಮಗೆ ಎಲ್ಲ ಥರದ ಒಂದು ಸಿಹಿ, ಹುಳಿ, ಖಾರದ ರುಚಿ ಎಲ್ಲ ಸೇರಿಬಿಟ್ಟಿರುತ್ತೆ.
ಹ್ಞೂ ಹ್ಞೂ ಇರುತ್ತೆ. ಆದ್ರಿಂದ ಯೂಶ್ವಲಿ ಪಾವ್ ಭಾಜಿ ಅಂದಾಗ ನನಗೆ ಯೂಶ್ವಲಿ ನಿಂಬೆಹಣ್ಣು ಇಟ್ಬಿಟ್ಟು ಇಡ್ತಾರಲ್ವಾ, ಅದಕ್ಕೆ ಕೇಳಿದೆ.
ಹೌದು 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 ಹೌದು, ಈಗೇನು ಬೇಡ.
ಓಕೆ, ಅದೇನು ಬೇಡ. ಹ್ಞೂ ಹ್ಞೂ ಹ್ಞೂ
ಈಗ ಮಸಾಲಾ ಪಾವ್ಭಾಜಿ ಸ್ಯಾಂಡ್ವಿಚ್ ಸವಿಯಲು ಸಿದ್ಧ. ಇದನ್ನು ದಯವಿಟ್ಟು ರುಚಿ ನೋಡಿ ಹೇಗಿದೆ ಅಂತ ಹೇಳಬೇಕು.
ಓಕೆ, ಖಂಡಿತವಾಗ್ಲೂ ಹೇಳ್ತೀನಿ, ಕಾಯ್ತಾ ಇದ್ದೆ ಏನೋ ಒಂದು ಸ್ಪೆಷಲ್ ಆಗಿ ಮಾಡಿದ್ದೀರಾ ಅಂತ.
ಇದು ತಿನ್ನೋದು ಹೇಗೆ ಅಂತ ಮಾತ್ರ ಗೊತ್ತಾಗ್ಲಿಲ್ಲ, ಯಾಕಂದ್ರೆ ಇಷ್ಟು ಎರಡೂನು ಸೇರ್ಸೆ ಮಾಡ್ಬಿಟ್ಟಿದ್ದೀರಾ ಅಲ್ವಾ?
ಹೌದು.
ಹ್ಮ್ ಬೇಡ, ಪರವಾಗಿಲ್ಲ, ರುಚಿ ನೋಡೋದಕ್ಕೆ ಒಂದು ಸೈಡಿಂದ ತಗೊಂಡ್ಬಿಡ್ತೀನಿ.
ಇಲ್ಲಿ ಪಲ್ಯ ಇದೆ ನೋಡಿ, ತಗೊಳ್ಳಿ.
ಹ್ಮ್ ಹ್ಮ್ ಸರಿ ಸರಿ. ಪಲ್ಯ ಸ್ಪೈಸಿ ಆಗಿದೆ, ತರಕಾರಿ ಅದ್ರ ಜೊತೆ ಬಂದ್ರೆ
ಹಾಂ, ನೀವು ಅದನ್ನ ಹಸಿ ತರಕಾರಿ ಜೊತೆಗೆ ತಿನ್ನಬೇಕು.
ತುಂಬಾ ರುಚಿಯಾಗಿದೆ. ಅದಕ್ಕೆ ನೀವು ಹಸಿ ತರಕಾರಿ ಯೋಚನೆ ಮಾಡಿ ಹಾಕಿದ್ದೀರಾ.
ಹೌದು ಹೌದು
ಅದಿಲ್ಲದೆ ಇದ್ರೆ ಸ್ವಲ್ಪ ಏನದು ಖಡಕ್ ಆಗಿದೆ, ಖಾರ ಖಾರ ಇದೆ. ಅದ್ರ ಜೊತೆಗೆ ಟೊಮ್ಯಾಟೊ ಮತ್ತೆ ಸೌತೆಕಾಯಿ ಒಳ್ಳೆ ಹದವಾಗಿದೆ. ತುಂಬಾ ರುಚಿಕರವಾಗಿ ಮಾಡಿದ್ದೀರಾ, ಚೆನ್ನಾಗಿದೆ, ಒಂಥರ ಸ್ಪೆಷಲ್ ಆಗಿದೆ. ಯಾವಾಗಲೂ ರೆಗ್ಯುಲರ್ ಪಾವ್ ಭಾಜಿ ಸ್ಯಾಂಡ್ವಿಚ್ ತಿಂದಿರ್ತೀವಿ, ಹೆಚ್ಚಿನವ್ರು ತಿಂದಿರ್ತಾರೆ. ಇದಕ್ಕೊಂದು ಒಂದು ಬೇರೆ ರೀತಿ ಇದು ಮಾಡ್ಕೊಳ್ಬೋದು, ತುಂಬಾ ರುಚಿಯಾಗಿದೆ.
ಹೌದು
ಸಾಯಂಕಾಲ ಒಂದು ಕಾಫಿ ಟೀ ಇದ್ರೆ ಆರಾಮದಲ್ಲಿ ತಿನ್ಬಿಡ್ಬೋದು.
ಹೌದು
ತುಂಬಾ ಚೆನ್ನಾಗಿ ಮಾಡಿದ್ದೀರಾ. ಇನ್ನೊಂದು ಅಡುಗೆ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಏನದು?
ಹೌದು, ಇದು ಚೆರಿ ಕೇಕ್ ಸ್ಮೂತಿ ಅಂತ ಅಥವಾ ಸ್ಮೂತಿ.
ಚೆರಿ ಕೇಕ್ ಸ್ಮೂತಿ ಅಂತನಾ?
ಈಗ ಸಾಧಾರಣವಾಗಿ ಎಲ್ಲ ಹಣ್ಣುಗಳಿಂದ ನಾವು ರಸಾಯನ ಅಥವಾ ಒಂದು ಮಿಲ್ಕ್ ಶೇಕ್ ಅಂತ ಮಾಡ್ತೀವಿ.
ಹ್ಮ್ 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 ಹ್ಮ್
ಇದು ಒಂದು ಸ್ವಲ್ಪ ವಿಭಿನ್ನವಾಗಿ ಮಾಡೋಣ ಅಂದ್ಬಿಟ್ಟು ಚೆರಿ ಹಣ್ಣುಗಳು ಬರುತ್ತಲ್ಲ, ಚೆರಿ ಹಣ್ಣುಗಳು ಮತ್ತು ಅದ್ರ ಜೊತೆಗೆ cake, vanilla cake ಅದನ್ನು ಸೇರಿಸ್ಬಿಟ್ಟು ಮಾಡ್ತಾ ಇದ್ದೀನಿ.
ಹ್ಮ್ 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 okay, ಚೆರಿ ಕೇಕ್ ಸ್ಮೂತಿ ಅಂತನಾ?
ಹೌದು
ಓಕೆ, ಸರಿ. ಹಾಗಾದ್ರೆ ಆ ವೀಣಾ ಅವರೇ, ಈಗ ಚೆರಿ ಕೇಕ್ ಸ್ಮೂತಿ ಮಾಡ್ತೀನಿ ಅಂತ ಹೇಳಿದ್ರಲ್ವಾ?
ಹೌದು,
ಓಕೆ, ಅದು ಏನದು ನಮ್ಗೀಗ ಹೊರಗಡೆ ಎಲ್ಲ ಸ್ಮೂತಿ ಅಂತ ಸಿಗತ್ತೆ. ಸ್ಮೂತಿ ಅಂತ ಒಂಥರ ಸಾಫ್ಟಾಗಿ ಸಾರ್ಟ್ ಆಫ್ ಐಸ್ ಕ್ರೀಮು ಅಲ್ಲ, ಜ್ಯೂಸು ಅಲ್ಲ, ಇನ್ ಬಿಟ್ವೀನ್, ಅದೇ ಥರನಾ ಇದು?
ಕರೆಕ್ಟ್. ಹೌದು ಹೌದು ಹೌದು, ಇದು ಅದೇ ಥರನೇ.
ಹ್ಮ್ ಹ್ಮ್
ಸಾಧಾರಣವಾಗಿ ಎಲ್ಲ ಥರದ ಹಣ್ಣುಗಳಿಂದ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಮಿಕ್ಸ್ಡ್ ಫ್ರೂಟ್ ಅಂತಾರಲ್ಲ, ಮಿಶ್ರ ಫಲಗಳ ರಸಾಯನ ಅಂತ ಹೇಳ್ತಾರೆ, ಅದರಲ್ಲೂ ಮಾಡ್ತಾರೆ.
ಹ್ಮ್ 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 ಹ್ಮ್
ಅಥವಾ ನಾವು ಏನು ಮಾಡಬಹುದು ಅಂತಂದರೆ ಬೇರೆ ಬೇರೆ ಹಣ್ಣುಗಳ ರಸಾಯನ ಅಥವಾ ಸ್ಮೂದಿನೂ ಮಾಡಬಹುದು.
ಹ್ಮ್ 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 ಹ್ಮ್
ಸೇಬ್ನಲ್ಲಿ ಮಾಡ್ಬೋದು, ಪಪ್ಪಾಯನಲ್ಲಿ ಮಾಡಬಹುದು, ದಾಳಿಂಬೆನಲ್ಲಿ ಮಾಡಬಹುದು, ಈ ರೀತಿ ಯಾವುದೇ ಒಂದು ಹಣ್ಣಿನಲ್ಲೂ ಮಾಡಬಹುದು.
ಹ್ಮ್ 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 ಮಾಡ್ಬೋದು. ಇದಿವಾಗ ನೀವು ವಿಭಿನ್ನವಾಗಿರ್ಲಿ ಅಂತ ಚೆರಿ ಕೇಕ್ ಸ್ಮೂತಿ ಅಂತ ಮಾಡ್ತಾ ಇದ್ದೀರಿ.
ಹೌದು,
ಏನೆಲ್ಲ ಸಾಮಗ್ರಿಗಳು ಬೇಕದಕ್ಕೆ?
ಇದಕ್ಕೆ ಚೆರಿ ಹಣ್ಣು ಬೇಕು.
ಹ್ಮ್ ಹ್ಮ್
ಮತ್ತು ಇದಕ್ಕೆ ಒಂದು ರುಚಿಯನ್ನು ಹೆಚ್ಚಿಸೋದಕ್ಕೆ ಅಂತ ಹೇಳಿ ನಾನು ವೆನಿಲಾ ಕೇಕ್ ಇಟ್ಕೊಂಡಿದ್ದೀನಿ ಸ್ವಲ್ಪ, ಮತ್ತು ಹಾಲು, ಸಕ್ಕರೆ.
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್ ಓಕೆ, ಇಷ್ಟೇ ಇಂಗ್ರೀಡಿಯೆಂಟ್ಸ್.
ಹೌದು
ಇದಿವಾಗ ಚೆರಿ ಅಂದರೆ ಬೇಕರಿಯಲ್ಲೆಲ್ಲ ಸಿಗುತ್ತೆ ಚೆರಿ ಹಣ್ಣು ಅಷ್ಟೇ ಅಲ್ವಾ?
ಹೌದು ಹೌದು,
ಇದು ಕೇಕ್ ವೆನಿಲಾ ಅಂದರೆ ಇಷ್ಟು ಯಾರಿಗೆ ಏನಿಷ್ಟೋ ಆ ಕೇಕ್ ತಗೊಳ್ಬೋದಾ?
ತಗೋಬಹುದು.
ಹ್ಮ್ ಹ್ಮ್
ಆದರೆ ಒಂದು ವಿಷಯ ಏನು ತಿಳ್ಕೊಬೇಕಾಗಿರೋದು ಇಲ್ಲಿ ಅಂದರೆ, ಎಲ್ಲನೂ ರುಚಿಗೆ ಹೊಂದೋ ಅಂಥದ್ದಿರೋದಿಲ್ಲ.
ಹ್ಮ್ ಹ್ಮ್
ಈಗ ಸ್ಟ್ರಾಬೆರಿ ಅನ್ನೋದು ಕೆಲವೊಂದು ಸರಿ ಕೆಲವೊಬ್ಬರಿಗೆ ಸ್ವಲ್ಪ ಹುಳಿ ಅನಿಸುತ್ತೆ, ಅಥವಾ ಒಂದು ಔಷಧದ ಒಂದು ರುಚಿಯನ್ನು ಕೊಡುತ್ತೆ ಕುಡ್ದಾಗ.
ಹ್ಮ್ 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 ಹೌದೌದು, ನನ್ಗೆ ಅನ್ಸೋದು ಅದು ಕಾಫ್ ಸಿರಪ್ ತರ ಅನ್ಸ್ಬಿಡುತ್ತೆ, ಕೆಮ್ಮಿಗ ತಗೊಳ್ಳೋ ಔಷಧಿ ತರ ಅನ್ಸುತ್ತೆ.
ನಿಜ ಅದು. ಹೌದು.
ಹ್ಮ್
ಈವನ್ ಈಗ ಪಿಸ್ತಾ ಕೂಡ ಹಾಗೇನೆ, ಪಿಸ್ತಾ ಫ್ಲೇವರು ಹಾಗೇನೆ ಇರುತ್ತೆ.
ಹ್ಮ್ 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 ಎಲ್ಲ ಯೂಶಲಿ ಈಗ ಐಸ್ ಕ್ರೀಮಲ್ಲೂ ವೆನಿಲಾ ಐಸ್ ಕ್ರೀಮ್ ಅಂದ್ರೆ ಸಾಧಾರಣ ನೈಂಟಿ ನೈನ್ ಪರ್ಸೆಂಟ್ ಜನಕ್ಕೆ ಹೊಂದುತ್ತೆ, ಇಷ್ಟಪಡ್ತಾರೆ.
ಆದರೆ ವೆನಿಲಾ ಅನ್ನೋದು ಎಲ್ಲದಕ್ಕೂ ಹೊಂದ್ಕೊಳ್ಳೋ ಅಂಥ ಒಂದು ಫ್ಲೇವರು. ಹೌದು ಹೌದು ಹೌದು.
ಆದ್ರಿಂದ ನೀವು ವೆನಿಲಾ ಕೇಕ್ ತಗೊಂಡಿದ್ದೀರಾ. ಓಕೆ.
ನೀವು ಈ ಚೆರ್ರಿ ಬದಲು ಸ್ಟ್ರಾಬೆರಿ ಕೂಡ ಯೂ ಬಳಸ್ಕೋಬಹುದು, ಯೂಸ್ ಮಾಡ್ಬೋದು.
ಯೂಸ್ ಮಾಡ್ಬೋದು. ಹ್ಞೂ ಹ್ಞೂ ಓಕೆ.
ಸ್ಟ್ರಾಬೆರಿ ಕೂಡ ಬಳಸ್ಕೋಬಹುದು.
ಹ್ಞೂ ಹ್ಞೂ ಹ್ಞೂ
ಆದರೆ ಅದಕ್ಕಿಂತ ಚೆರ್ರಿ ಹಣ್ಣು ಇನ್ನೂ ಸಿಹಿಯಾಗಿರುತ್ತೆ ಮತ್ತು ಮಕ್ಕಳಿಗೆ ಹೆಚ್ಚು ರುಚಿಯಾಗಿ ಇಷ್ಟವಾಗುತ್ತೆ ಅಂತ ಅದನ್ನು ತಗೊಂಡಿದ್ದೀನಿ ನಾನು.
ಹ್ಞೂ ಹ್ಞೂ ಆಗುತ್ತೆ ಅಂತ. ಓಕೆ, ಸೊ ಹಾಗಾದರೆ ಶುರು ಮಾಡೋಣ. ಏನು ಮಾಡೋದು?
ಹಾಂ,
ನಾಲ್ಕು ಇಂಗ್ರೀಡಿಯೆಂಟ್ಸ್ ಮಾತ್ರ ಇಟ್ಕೊಂಡಿದ್ದೀರಾ, ಯಾವ ಥರ ಹೇಗೆ ಇದು?
ಅತ್ಯಂತ ಸುಲಭ.
ಹ್ಞೂ ಹ್ಞೂ ಓಕೆ.
ಒಂದು ಮಿಕ್ಸಿ ಜಾರ್ ಕೊಡಿ. ಈಗ ಚೆರ್ರಿ ಹಣ್ಣು ಕೊಡಿ,
ಹ್ಞೂ ಮತ್ತೆ ಓಕೆ,
ಕೇಕ್ ಕೊಡಿ, ಸ್ವಲ್ಪ ಸಕ್ಕರೆ ಕೊಡಿ.
ಸಕ್ಕರೆ ತುಂಬ ಕಡಿಮೆನೇ ತೊಗೊಂಡಿದ್ದೀರಲ್ಲ?
ಹೌದು, ತುಂಬ ಈ ಚೆರ್ರಿನಲ್ಲೇ ಬಹಳ ಸಿಹಿಯಾದ ಒಂದು ಅಂಶ ಇರುತ್ತೆ, ತುಂಬ ಸಿಹಿ.
ಹ್ಞೂ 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 ಹ್ಞೂ
ನೀವು ಇದಕ್ಕೆ ಸಕ್ಕರೆ ಹಾಕದೇ ಇದ್ದರೂ ಪರವಾಗಿಲ್ಲ.
ಓಕೆ ಓಕೆ.
ಆದ್ದರಿಂದ ನನಗೆ ಇದರಲ್ಲಿ ಬರೀ ಒಂದು ಸ್ಪೂನ್ ಮಾತ್ರ ಹಾಕ್ತಾಯಿದ್ದೀನಿ, ಏಕೆಂದರೆ ಇಲ್ಲಾಂದರೆ ತುಂಬ ಸಿಹಿಯಾಗೋಗುತ್ತೆ.
ಹ್ಞೂ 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 ಮತ್ತು ಸಾಧ್ಯ ಆದಷ್ಟು ಸಕ್ಕರೆ ಕಡಿಮೆನೇ ಉಪಯೋಗಿಸೋಣ ಅಂತ.
ಹೌದು ಹೌದು. ಮತ್ತು ಹಾಲು,
ಮತ್ತು ಹಾಲಿಗಲೇ ಹಾಕೊತೀರಾ? ಹ್ಞೂ ಹ್ಞೂ ಹ್ಞೂ
ಇಲ್ಲ ಹಾಲು ನಾವು ಫಸ್ಟ್ ಮೊದಲು ಸ್ವಲ್ಪ ಮಾತ್ರ ಹಾಕೋಣ.
ಹ್ಞೂ ಹ್ಞೂ ಹ್ಞೂ
ಇದನ್ನ ಮೊದಲು ನುಣ್ಣಗೆ ರುಬ್ಕೊಳ್ಳೋಣ, ಆಮೇಲೆ ಮಿಕ್ಕಿದ ಹಾಲನ್ನ ಇದಕ್ಕೆ ಸೇರಿಸೋಣ.
ಹ್ಞೂ ಹ್ಞೂ ಓಕೆ, ಇದು ನುಣ್ಣಗೆ ಪೇಸ್ಟ್ ಥರ ಆಗಬೇಕಾ?
ಇದನ್ನ ನನಗೆ ಹೌದು ನುಣ್ಣಗೆ ಪೇಸ್ಟ್ ಆಗಬೇಕು. ಹೌದು,
ಆಗಿದೆ ಅಲ್ವಾ?
ಆಗಿದೆ. ನಾವು ಅದಕ್ಕೆ ಇನ್ನಿಷ್ಟು ಮತ್ತಿಷ್ಟು ಹಾಲು ಸೇರಿಸ್ಬಿಟ್ಟು ಇನ್ನೊಂದು ಸುತ್ತು ಸುತ್ತು ಬಿಡೋಣ ಅದನ್ನ.
ನುಣ್ಣಗಾಗಿದೆ. ಓಕೆ ಓಕೆ ಸರಿ. ನನಗೆ ಇನ್ನೊಂದು ಈಗ ಯೋಚನೆಗೆ ಅನ್ನಿಸ್ತು, ಯೂಶಲಿ ನಾವು ಇದು ಈ ಥರ ಸ್ಮೂದಿ ಮಾಡೋದಕ್ಕೋಸ್ಕರ ಕೇಕ್ ತರಲ್ಲ. ಒಂದೊಂದ್ಸತಿ ಏನಾಗುತ್ತೆ, ಮಕ್ಕಳು ಬರ್ತ್ಡೇ ಅಂತ ಆದಾಗ ಈಗಿನ ಮಕ್ಕಳು ಕೇಕ್ ಬೇಕೇ ಬೇಕು.
ಹೌದು ಹೌದು,
ಆದರೆ ಬರ್ಡೇ ದಿನ ದೊಡ್ಡ ಕೇಕ್ ತಂದ್ಬಿಟ್ಟು ತಿನ್ನೋದಕ್ಕಾಗದೇ ಇಲ್ಲ, ವೇಸ್ಟ್ ಮಾಡೋದು ಆ ಥರ ಎಲ್ಲ ಮಾಡುವಾಗ ನನಗನ್ಸುತ್ತೆ ಆವಾಗ ಮಕ್ಕಳಿಗೆ ಹಾಲು ಕುಡಿಬೇಕು, ಏನಾದರೂ ಹಣ್ಣು ತಿನ್ನಬೇಕು ಅಂದಾಗ ಕೇಕ್ ಹಾಕ್ಬಿಟ್ಟು ಒಂದು ಸ್ಮೂದಿ ಮಾಡಿಕೊಟ್ಬಿಟ್ರೆ ಅದು ತಿಂದಂಗಾಯ್ತು, ಒಂಚೂರು ಹಾಲು ಸೇವನೆ ಮಾಡ್ದಂಗಾಯ್ತು ಅಲ್ವಾ?
ನಿಜ. ಹೌದು ಹೌದು, ಖಂಡಿತ ಹಾಲು ಸೇರಿದಂಗೆ ಆಗತ್ತೆ. ಹೌದು.
ಅದೊಂದು ಯೋಚನೆಗೆ ಬಂತು ನಾನು, ಆ ಥರ ಅಮ್ಮಂದ್ರು ಯೋಚನೆ ಮಾಡ್ಬೋದು ಇದನ್ನ ಮಾಡೋದಕ್ಕೆ ಅಂತ.
ಸಾಧಾರಣವಾಗಿ ಈ ಥರ ಸ್ಮೂತಿ ಜಾಸ್ತಿ ಜನ ಮಾಡಲ್ಲ, ಒಂದು ಹೊಸದಾಗಿ.
ಮಾಡಲ್ಲ. ಆದ್ರಿಂದ ಕೇಕ್ಗೋಸ್ಕರ ನಾವೀಗ ಯೂಶಲಿ ಅವಾಯ್ಡ್ ಮಾಡಿ ಅಂತ ಹೇಳ್ತಾ ಇರ್ತೀವಿ ನಾವು. ಕೇಕ್ ಯೂಶಲಿ ಕಡಿಮೆ ತಿನ್ನಿ, ಯಾಕಂದ್ರೆ ಮೈದಾ ಇರುತ್ತೆ, ಅಲ್ಲಿ ಏನೇನು ಹಾಕಿರ್ತಾರೋ ಗೊತ್ತಿಲ್ಲ ಅಂತ.
ಹೌದು ಹೌದು,
ಆದ್ರೆ ಬರ್ತ್ಡೇಗಂತೂ ಖಂಡಿತ ಈಗಿನ ಮಕ್ಕಳು ಒಪ್ಪೋದೇ ಇಲ್ಲ, ಕೇಕ್ ಬೇಕೇ ಬೇಕು.
ನಿಜ.
ಅವಾಗ ಈ ಥರ ಒಂದು ಮಾಡ್ಕೊಂಡ್ಬಿಟ್ರೆ ಒಂದು ಸ್ವಲ್ಪ ಹಾಲು ಕುಡ್ದಂಗೆ ಆಯ್ತಲ್ಲ ಅಂತ.
ಹೌದು ಹೌದು.
ಹ್ಮ್ ಸಾಕಾ ಇದು?
ಹಾಂ, ಖಂಡಿತ.
ಹ್ಮ್ ಹ್ಮ್ ನೀವೇನಾದ್ರೂ ಹೋಮ್ ಸೈನ್ಸ್ ಓದಿದ್ರಾ?
ಇಲ್ಲ ಇಲ್ಲ,
ಇಲ್ವಾ? ಯಾಕಂದ್ರೆ ಏನೇನೋ ಟ್ರೈ ಮಾಡ್ತಾ ಇದ್ದೀರಾ, ಆ ಥರ ಏನಾದರೂ ಕಲ್ತು ಹೊಸದೇನಾದರೂ ಹೋಟೆಲ್ ಮ್ಯಾನೇಜ್ಮೆಂಟ್ ಏನಾದರೂ ಕಲ್ತ್ಬಿಟ್ಟು ಈ ಥರ ಯೂಶಲಿ ಅದೆಲ್ಲ ಟ್ರೈ ಮಾಡ್ತಾ ಇರ್ತಾರೆ ಆ ಥರ ಓದ್ದವರು. ಆ ಥರ ಏನೂ ಇಲ್ಲ, ಆದರೆ ಇಂಟ್ರೆಸ್ಟ್ ಇದೆ.
ನಮ್ಗೆ ಹೋಮೇ ಹೋಮ್ ಸೈನ್ಸ್.
ಮನೆಗಿಂತ ಹೆಚ್ಚಿನ ದೊಡ್ಡ ವಿದ್ಯಾಲಯ ಇಲ್ಲ ಅಂತ ಹೇಳ್ತಾರಲ್ಲ, ಹಾಗೆ ಎಲ್ಲ ಏನೇ ಕಲ್ತರೂ ಅಮ್ಮ ಅತ್ತೆ.
ಇಲ್ಲ. ಹ್ಮ್ ಹ್ಮ್ ಅವರೇ ಕಲ್ಸ್ಕೊಟ್ಟಿರೋದು.
ಹೌದು
ಸೊ ಇದೆಲ್ಲ ನೀವು ಅದ್ರ ಜೊತೆಗೆ ನಿಮ್ಮದೇ ಒಂದು ಆವಿಷ್ಕಾರಗಳು ಹೊಸ ಹೊಸ ಅದು ಕಂಡುಹಿಡಿದು ಮಾಡ್ತಾ ಇದ್ದೀರಾ.
ಹೌದು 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 ಹೌದು.
ಇದು ಯಾರಿಗೆ ಇಷ್ಟ ಇದು ಮನೇಲಿ?
ನನಗಿದರಲ್ಲಿ ಬಹಳ ಆಸಕ್ತಿ. ಇದು ನನ್ನ ಮಗನಿಗೆ, ನನಗೆ, ನಮ್ಮಿಬ್ಬರಿಗೆ ಇದು.
ಹೌದಾ? ಹ್ಮ್ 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 ಸೊ ಇದು ಮುಗಿತಾ? ಇನ್ನೇನು ಮಾಡೋದಕ್ಕಿದೆ?
ಆಯಿತು, ಒಂದು ಗ್ಲಾಸ್ ಕೊಡಿ.
ನೀವು ಎಲ್ಲೋ ಬೇಕ್ರಿ ಎಲ್ಲೋ ಎಲ್ಲೋ ಇರಬೇಕಿತ್ತು ಇದೆಲ್ಲ ಮಾಡುವಾಗ, ಯಾಕಂದ್ರೆ ಫುಡ್ ಇಂಡಸ್ಟ್ರಿ ಈಗ ತುಂಬಾ ಡೆವಲಪ್ ಆಗ್ತಾ ಇದೆ, ಒಳ್ಳೆ ಬಿಸ್ನೆಸ್ ಅದು.
ನಿಜ.
ನನ್ಗನ್ಸುತ್ತೆ ನೀವು ಒಂದ್ಸತಿ ಟ್ರೈ ಮಾಡಬೇಕು ನೋಡಿ, ಇಂಥದೆಲ್ಲ ಜನರಿಗೆ ಎಷ್ಟೇ ಹೊಸ ಹೊಸದ್ ಮಾಡಿಕೊಟ್ರು ಇನ್ನೊಂದ್ ಥರದ್ ಬೇಕು ಇನ್ನೊಂದ್ ಥರದ್ ಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ.
ಹಾಂ,
ಸೊ ಆ ಟೈಮಲ್ಲಿ ನೀವು ಇಷ್ಟೊಂದು ಏನೇನೋ ಟ್ವಿಸ್ಟ್ ಮಾಡಿದಾಗ ನೋಡಿ ಸ್ಕೋಪ್ ಇದೆ.
Thank you so much.
ಹ್ಮ್ ಹ್ಮ್
ಈಗ ಚೆರಿ ಕೇಕ್ ಸ್ಮೂತಿ ಸವಿಯಲು ಸಿದ್ಧ. ದಯವಿಟ್ಟು ಇದನ್ನು ರುಚಿ ನೋಡಿ ಹೇಗಿದೆ ಅಂತ ಹೇಳಬೇಕು.
ಹ್ಮ್ ಹ್ಮ್ ಓಕೆ, ಖಂಡಿತವಾಗ್ಲೂ ಕೇಕನ್ನು ತಿಂದಿದ್ದೀನಿ, ಚೆರಿ ತಿಂದಿದ್ದೀನಿ ಎಲ್ಲ. ಇದೊಂದು ಮಿಲ್ಕ್ ಶೇಕ್ ಥರ ಸ್ಮೂದಿ ತಿ ಕುಡ್ದೇ ಇಲ್ಲ, ನೋಡೋಣ ಹೇಗಿದೆ ಅಂತ.
ಹೌದು, ಖಂಡಿತ ತಗೊಳ್ಳಿ.
ಇದಂತೂ ನಿಜವಾಗ್ಲೂ ಅದ್ಭುತವಾಗಿದೆ. ನೀವು ಹೇಳ್ದಂಗೆ ಆ ವೆನಿಲಾ ಫ್ಲೇವರ್ ಬರ್ತಾ ಇದೆ, ಒಂಥರ ಲಿಕ್ವಿಡ್ ಏನು ಹೇಳೋದು ಫಾರ್ಮಲ್ಲಿ ಕೇಕ್ ತಿಂದಂಗಾಯ್ತು.
ಹೌದು ಹೌದು
ತುಂಬ ಚೆನ್ನಾಗಿದೆ. ಅದರಲ್ಲಿ ಏನದು ಚೆರಿ ಹಣ್ಣಿಂದು ಇದಿದೆ, ಮತ್ತು ಹಾಲು.
ಹೌದು
ಖಂಡಿತವಾಗ್ಲೂ ಅಮ್ಮಂದ್ರು ಇದನ್ನ ಯೋಚನೆ ಮಾಡ್ಬೋದು, ವರ್ಷಕ್ಕೊಂದ್ಸತಿ ಕೊಡ್ಬೋದು ಇದನ್ನ ಬರ್ತಡೇ ದಿನ ಈ ಥರ ಮಾಡಿಬಿಟ್ಟು ಹಾಲು ಅವ್ರಿಗೆ ಕೊಟ್ಟು ಏನದು ಅವ್ರ ಖುಷಿಯಲ್ಲಿರ್ಬೋದು, ಮಕ್ಕಳಿಗೂ ಖುಷಿ ಆಗುತ್ತೆ. ತುಂಬ ರುಚಿಯಾಗಿದೆ, ಒಳ್ಳೆ ಸ್ವಾದ ಇದೆ. ಸಾಯಂಕಾಲ ಏನಾದರೂ ಅಂದರೆ ಸೆಕೆ ಆದಾಗ ನಮಗೆ ಸುಸ್ತಾಗಿರುತ್ತೆ, ಅವಾಗ ಈ ಥರ ಮಾಡಿಕೊಂಡು ಕುಡ್ಬೋದು.
ಹೌದು. ಅದು ಬರ್ತಡೇ ಪಾರ್ಟಿಗಳಲ್ಲಿ ಇದೊಂದು ಒಳ್ಳೆ, ನೀವು ಇವಾಗ ಜ್ಯೂಸು ಮತ್ತು ಏರಿಯೇಟೆಡ್ ಡ್ರಿಂಕ್ಸ್ ಅಂತೆಲ್ಲ ಅಂತಾರೆ ನೋಡಿ, ಪೆಪ್ಸಿ ಅದ್ರ ಬದಲು ಇಂಥದ್ದನ್ನು ಇಟ್ಟರೆ ಮಕ್ಕಳು ಇಷ್ಟಪಟ್ಟು ಕುಡಿತಾರೆ.
ಹ್ಞೂ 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 ಇಂಥದನ್ನು ಕೊಟ್ಟರೆ ಹ್ಞೂ ಹೌದು, ತುಂಬ ಚೆನ್ನಾಗಿ ಮಾಡಿದ್ರಿ. ಇವತ್ತು ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಎರಡು ಹೊಸ ಒಂದು ಏನದು ಡಿಫ್ರೆಂಟ್ ಆಗಿರುವ ಅಡುಗೆಗಳನ್ನು ನಮಗೆ ಪರಿಚಯ ಮಾಡಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ನಮಸ್ಕಾರ.
ಮಸಾಲಾ ಪಾವ್‌ಬಾಜಿ ಸ್ಯಾಂಡ್‌ವಿಚ್ ಮಾಡಲು ಬೇಕಾಗುವ ಸಾಮಗ್ರಿಗಳು: ಬೆಣ್ಣೆ, ಟೊಮ್ಯಾಟೊ, ಸೌತೆಕಾಯಿ, ಬೆಳ್ಳುಳ್ಳಿ, ಅಚ್ಚ ಖಾರದ ಪುಡಿ, ಚಾಟ್ ಮಸಾಲ, ಪಾವ್‌ಬಾಜಿ ಮಸಾಲ, ಅರಿಶಿಣ, ಕೊತ್ತಂಬರಿ ಸೊಪ್ಪು, ತರಕಾರಿ. ಮಸಾಲಾ ಪಾವ್‌ಬಾಜಿ ಸ್ಯಾಂಡ್‌ವಿಚ್ ಮಾಡುವ ವಿಧಾನ: ಮೊದಲಿಗೆ ಸ್ಟೌವ್ ಹಚ್ಚಿ ಒಂದು ಪ್ಯಾನ್ನಲ್ಲಿ ಬೆಣ್ಣೆ, ತರಕಾರಿ ಮಿಶ್ರಣ, ಬೆಳ್ಳುಳ್ಳಿ, ಅಚ್ಚ ಖಾರದ ಪುಡಿ, ಪಾವ್‌ಬಾಜಿ ಮಸಾಲ, ಉಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿ ಹುರಿಯಿರಿ. ನಂತರ ಪಾವ್ ತೆಗೆದುಕೊಂಡು ಅರ್ಧ ಕತ್ತರಿಸಿ ಪ್ಯಾನ್ನಲ್ಲಿ ಬಿಸಿ ಮಾಡಿಕೊಳ್ಳಿ. ಬಳಿಕ ಕತ್ತರಿಸಿದ ಸೌತೆಕಾಯಿ, ಟೊಮ್ಯಾಟೊ, ಚಾಟ್ ಮಸಾಲ ಹಾಕಿ ಮುಚ್ಚಿದರೆ ರುಚಿ ರುಚಿಯಾದ ಮಸಾಲಾ ಪಾವ್‌ಬಾಜಿ ಸ್ಯಾಂಡ್‌ವಿಚ್ ಸವಿಯಲು ಸಿದ್ಧ. ಚರ್ರಿ ಕೇಕ್ ಸ್ಮೂತಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಚರ್ರಿ ಹಣ್ಣು, ವೆನಿಲಾ ಕೇಕ್, ಹಾಲು, ಸಕ್ಕರೆ. ಚರ್ರಿ ಕೇಕ್ ಸ್ಮೂತಿ ಮಾಡುವ ವಿಧಾನ: ಒಂದು ಮಿಕ್ಸಿ ಜಾರ್ಗೆ ಚರ್ರಿ ಹಣ್ಣು, ಕೇಕ್, ಸಕ್ಕರೆ, ಹಾಲು ಹಾಕಿ ನುಣ್ಣಗೆ ರುಬ್ಬಿ ಮತ್ತೆ ಸ್ವಲ್ಪ ಹಾಲು ಹಾಕಿ ರುಬ್ಬಿಕೊಂಡರೆ ರುಚಿ ರುಚಿಯಾದ ಚೆರ್ರಿ ಕೇಕ್ ಸ್ಮೂತಿ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಖಾನಾವಳಿಯ ಎರಡು ಅಡುಗೆಗಳನ್ನು ಹೇಗೆ ಮಾಡಿದ್ರಂತ. ಇದನ್ನು ನೀವು ಕೂಡ ತಪ್ಪದೆ ಮನೆಯಲ್ಲಿ ಟ್ರೈ ಮಾಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.